ಈ ಕೇಕ್ ತಯಾರ್ಸಾಕ ತತ್ತಿ ಅಂದ್ರ ಮೊಟ್ಟೆ ಬೇಡ, ಒವನ್ ಬೇಡ, ಮೈದಾ ಬೇಡ, ಯಾವುದೇ ಥರದ ಹಿಟ್ಟು ಬೇಡ, ಅಷ್ಟ ಅಲ್ಲ ರವಾನು ಬೇಡ. ಇದನ್ನು ತಯಾರಿಸೋದು ಬಹಳ ಸುಲಭ ಐತಿ, ಅಷ್ಟ ಇದು ಆರೋಗ್ಯಕರನೂ ಐತಿ. ಯಾಕಂದ್ರೆ ಇದ್ರಾಗ ನಾವು ಮೈದಾ ಅಥವಾ ಯಾವುದೇ ಥರದ ಹಿಟ್ಟು ಹಾಕಾಕತ್ತಿಲ್ಲ. ಈ ರೀತಿ ಕೇಕ್ ನೀವು ಇದಕ್ಕೂ ಮುಂಚೆ ಯಾವತ್ತೂ ಮಾಡಿರಂಗಿಲ್ಲ. ಜಾಸ್ತಿ ತಡ ಮಾಡೋದು ಬೇಡ, ಈ ಕೇಕ್ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಇದನ್ನು ತಯಾರ್ಸಾಕ ನಮ್ಗೆ ಇಲ್ಲಿ ಹೆಸರು ಬ್ಯಾಳಿ ಬೇಕಾಕ್ಕವು. ಇವನ್ನ ನಾನು 1 ಕಪ್ನಷ್ಟು ತೊಗೊಂಡಿನಿ. ಮನ್ಯಾಗಿರೋ ಯಾವ್ದಾರು ಒಂದು ಕಪ್ನಿಂದ ಎಲ್ಲ ಪದಾರ್ಥ ಅಳತಿ ಮಾಡಿ ತಗೋರಿ. ಗ್ರಾಮ್ನ್ಯಾಗ ನೋಡಿದ್ರೆ ಇವು 200 ಗ್ರಾಮ್ನಷ್ಟು ಅದವು. ಇವನ್ನ ಹುರಿಬೇಕು. ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗಿಟ್ಟು ಇವನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತಗೊಳ್ಳೋಣ. ಇದ್ರ ಕಲರ್ ಚೇಂಜ್ ಆಗಬಾರ್ದು. ಒಂದು ಅರ್ಧ ನಿಮಿಷ ಅಥವಾ 1 ನಿಮಿಷ ಇವನ್ನ ಈ ರೀತಿ ಬಿಸಿ ಮಾಡ್ಕೊಂಡು ತಗೋರಿ. ಅಂದ್ರೆ ಇದ್ರ ಹಸಿ ವಾಸನೆ ಹೋಗ್ತೈತಿ. ನೋಡ್ರಿ, ಈ ರೀತಿ ಬಿಸಿ ಮಾಡ್ಕೊಂಡ್ಮ್ಯಾಗ ಈಗ ಇವನ್ನ ಒಂದು ಬೌಲ್ನ್ಯಾಗ ಹಾಕಿ ಒಂದು 2-3 ನೀರಿನಿಂದ ಚಂದಗ ತಿಕ್ಕಿ ತೊಳಿರಿ. ಈಗ ಹೆಂಗೂ ಕ್ರಿಸ್ಮಸ್ ಬರಾಕತೈತಿ, ನೀವು ಇದನ್ನ ಕ್ರಿಸ್ಮಸ್ನ್ಯಾಗ ಟ್ರೈ ಮಾಡ್ಬೋದು. ನೋಡ್ರಿ, ಈ ರೀತಿ ಇವನ್ನ ಚಂದಗ ತೊಳೆದ ಮ್ಯಾಗ ಈಗ ಇದ್ರಾಗಿನ ನೀರು ಬಸ್ತು ಇದ್ರಾಗ ಇವು ಮುನ್ಗೋ ಅಷ್ಟು ನೀರು ಹಾಕಿ ಇವನ್ನ ಒಂದು 2ರಿಂದ 3 ಗಂಟೆ ನೆನೆಸಿ ಇಡ್ರಿ. ಅಂದ್ರೆ ಇವು ನೆನೆದು ಮೆತ್ತಗಾಕ್ಕವು. ಮುಚ್ಚಳ ಮುಚ್ಚಿ ಇವನ್ನ ನೆನೆಸಿ ಇಡೋಣ. ನೋಡ್ರಿ, ಇವನ್ನ ನಾನು 3 ಗಂಟೆ ನೆನೆಸಿದ್ದೆ. ಈ ರೀತಿ ಇವನ್ನ ಚಂದಗ ನೆನೆಸ್ಕೊಂಡ್ಮ್ಯಾಗ ಈಗ ಇದ್ರಾಗಿನ ಪೂರ್ತಿ ನೀರು ಬಸಿರಿ. ಈ ಥರದ ಒಂದು ಸಾನ್ಗಿ ಒಳಗೆ ಇವನ್ನ ಹಾಕಿ ನೀರು ಬಸ್ತು ಈಗ ಇವನ್ನ ನಾವು ಗ್ರೈಂಡ್ ಮಾಡಬೇಕು. ಇವನ್ನ ದೊಡ್ಡ ಮಿಕ್ಸಿ ಜಾರ್ನ್ಯಾಗ ಹಾಕಿ ಇದ್ರಾಗ ನಿಂಬೆ ಹಣ್ಣಿನ ರಸ ಮತ್ತು ಹಾಲು ಹಾಕಬೇಕು. 1 ಚಮಚೆಯಷ್ಟು ನಿಂಬೆ ಹಣ್ಣಿನ ರಸದ ಒಳಗೆ 60 mlನಷ್ಟು ಅಥವಾ 1/4 ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಹಾಲು ಹಾಕ್ರಿ. ನೀವು ಇದ್ರ ಬದಲಿ ಮೊಸರು ಹಾಕ್ಬೋದು. 60 mlನಷ್ಟು ಮೊಸರು ಹಾಕ್ರಿ. 1 ಚಿಟಿಕೆಯಷ್ಟು ಉಪ್ಪು ಹಾಕ್ರಿ, ಅಂದ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಕತಿ. ಈಗ ಇದನ್ನ ಎಷ್ಟು ಆಕತಿ ಅಷ್ಟು ಸಣ್ಣಕ್ಕೆ ರುಬ್ಕೊಂಡು ತಗೊಳ್ಳೋಣ. ಇದನ್ನ ರುಬ್ಬೇಕಾದ್ರೆ ಇದು ಭಾಳನ ಗಟ್ಟಿ ಅನ್ಸಿದ್ರೆ ಇದ್ರಾಗ ಇನ್ನೊಂದು ಸ್ವಲ್ಪ ಹಾಲು ಅಥವಾ ಒಂದು 2-3 ಚಮಚೆಯಷ್ಟು ನೀರು ಹಾಕಿ ಇದನ್ನ ಗ್ರೈಂಡ್ ಮಾಡ್ರಿ. ನೋಡ್ರಿ, ಈ ರೀತಿ ಇದು ಅಗದಿ ಸ್ಮೂತ್ ಪೇಸ್ಟ್ ಥರ ಆಗಬೇಕು. ಈಗ ಇದನ್ನು ಒಂದು ಬೌಲ್ನ್ಯಾಗ ಹಾಕಿಡ್ರಿ. ಕೇಕ್ ತಯಾರಿಸೋ ಮುಂಚೆ ಒಂದು ಸ್ವಲ್ಪ ತಯಾರಿ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ಬಾಳ್ಗಿನ ಬಿಸಿ ಮಾಡಾಕಿಡ್ರಿ. ನಾನು ಈ ಕೇಕ್ ಬಾಳ್ಗಿ ಒಳಗೆ ಮಾಡಾಕತ್ತೇನಿ, ನೀವು ದಬ್ರಿ ಒಳಗೆ ಮಾಡ್ಬೇಕಂದ್ರೆ ದಬ್ರಿ ಬಿಸಿ ಮಾಡಾಕಿಡ್ರಿ. ಒಟ್ನ್ಯಾಗ ಇದ್ರ ತಳ ಏನೈತೆ ನೋಡ್ರಿ, ಅದು ಒಂದು ಸ್ವಲ್ಪ ದಪ್ಪ ಇರಬೇಕು. ಇದ್ರ ತಳಕ್ಕೆ ನಾನು ಉಪ್ಪು ಹಾಕಾಕತ್ತೀನಿ. ಇದನ್ನು ನಾನು ಬೇಕಿಂಗ್ ಮಾಡಾಕ ಆಗಾಗ ಯೂಸ್ ಮಾಡಿರ್ತೀನಿ, ಅದರಿಂದ ಇದು ಕಪ್ಪಾಗೈತಿ. ಈ ರೀತಿ ಇದನ್ನು ಬಿಸಿ ಮಾಡಕ್ಕೆ ಇಟ್ಟ ಮ್ಯಾಗ ಈಗ ಟಿನ್ನು ರೆಡಿ ಮಾಡ್ಕೊಂಡು ತಗೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಸವರಿ ಮ್ಯಾಗ ನಾನು ಇಲ್ಲಿ ಗೋಧಿ ಹಿಟ್ಟು ಸ್ಪ್ರಿಂಕಲ್ ಮಾಡಾಕತ್ತೀನಿ. ನೀವು ಬೇಕಂದ್ರೆ ಬಟರ್ ಪೇಪರ್ನು ಹಚ್ಬೋದು. ಆದ್ರೆ ಬಟರ್ ಪೇಪರ್ಗಿಂತ ಈ ರೀತಿ ಹಿಟ್ಟು ಹಚ್ಚಿದ್ರೆ ಕೇಕ್ ಇನ್ನೂ ಜಲ್ದಿ ಬಿಡ್ತೈತಿ.
ಈಗ ನಾವು ಗ್ರೈಂಡ್ ಮಾಡಿರೋ ಹೆಸರು ಬ್ಯಾಳಿ ಒಳಗೆ ಅದ ಸೇಮ್ ಕಪ್ನಿಂದ ಅರ್ಧ ಕಪ್ನಷ್ಟು ಸಕ್ಕರೆ ಪುಡಿ ಹಾಕ್ರಿ. ಇದನ್ನು ಗ್ರಾಮ್ನಾಗ ನೋಡಿದ್ರೆ ಇದು 150 ಗ್ರಾಮ್ನಷ್ಟು ಐತಿ. ಅದ ಕಪ್ನಿಂದ ಅರ್ಧ ಕಪ್ನಷ್ಟು ಗಟ್ಟಿ ಕೆನೆ ಹಾಕ್ರಿ. ಇದು 200 ಗ್ರಾಮ್ನಷ್ಟು ಐತಿ. ನೀವು ಬೇಕಂದ್ರೆ ತುಪ್ಪನೂ ಹಾಕ್ಬೋದು. ತುಪ್ಪ ಹಾಕಿದ್ರೆ 100 ಗ್ರಾಮ್ನಷ್ಟು ಹಾಕ್ರಿ. ಕಾಲು ಚಮಚೆಯಷ್ಟು ಅಡುಗೆ ಸೋಡಾ ಅಂದ್ರೆ ಬೇಕಿಂಗ್ ಸೋಡಾ ಮತ್ತು ಅರ್ಧ ಚಮಚೆಯಷ್ಟು ಬೇಕಿಂಗ್ ಪೌಡರ್ ಹಾಕಿ ಇದನ್ನೆಲ್ಲ ಕಲಿಸ್ಕೊಂಡು ತಗೊಳ್ಳೋಣ. ನಾವು ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದ್ರಾಗ ಒಂದು ಚಂದಾಗ ಮಿಕ್ಸ್ ಆಗಬೇಕು, ಆ ರೀತಿ ಇದನ್ನು ಕಲಸ್ರಿ. ಈ ಸ್ಟೇಜ್ನಾಗ ಇದ್ರಾಗ ವೆನಿಲಾ ಎಸೆನ್ಸ್ ಅಥವಾ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ರಿ. ನಾನಿಲ್ಲಿ ಮರ್ತೇನಿ. ನೀವು ಬೇಕಂದ್ರೆ ಇದ್ರಾಗ ಟೂಟಿ ಫ್ರೂಟಿ ಹಾಕ್ಬೋದು ಅಥವಾ ಸಣ್ಣಕ್ಕೆ ಕಟ್ ಮಾಡಿರೋ ಡ್ರೈ ಫ್ರೂಟ್ಸ್ ಹಾಕ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಬದಾಮ್ ಮತ್ತು ಗೋಡಂಬಿ ಹಾಕೀನಿ. ನೀವು ಬೇಕಂದ್ರೆ ಇಲ್ಲಿ ಒಣ ದ್ರಾಕ್ಷಿನೂ ಹಾಕ್ಬೋದು. ಈಗ ಜಾಸ್ತಿ ತಡ ಮಾಡಬೇಡ್ರಿ, ಈ ಬ್ಯಾಟರ್ ಉಬ್ಬಿರ್ತೈತೆ ನೋಡ್ರಿ, ಹಂಗೆ ಇದನ್ನು ಟಿನ್ಗೆ ಹಾಕ್ರಿ. ಮತ್ತು ನಾವು ಆ ಕಡೆ ಆಲ್ರೆಡಿ ಬಿಸಿ ಮಾಡೋಕೆ ಇಟ್ಟಿರೋ ಬಾಳ್ಗೆ ಒಳಗೆ ಇದನ್ನು ಇಡಬೇಕು. ಅದಕ್ಕೂ ಮುಂಚೆ ಇದಕ್ಕೆ ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ. ನೋಡ್ರಿ, ಇಲ್ಲಿ ನಾನು ಒಂದು ಸ್ವಲ್ಪ ಬದಾಮ್ ತೊಗೊಂಡೇನಿ. ಇವನ್ನ ಈ ರೀತಿ ಸುತ್ತಾರ್ಲೆ ಇಟ್ಟು ಒಳಗೆ ಒಂದು ಸ್ವಲ್ಪ ಗೋಡಂಬಿ ಮತ್ತು ಇನ್ನೊಂದು ಬದಾಮ್ ತುಂಡು ಇಡಾಕತ್ತೀನಿ. ನೀವು ಸಿಂಪಲ್ ಆಗಿ ಟೂಟಿ ಫ್ರೂಟಿ ಇದ್ದರೆ ಇದ್ರ ಮ್ಯಾಗ ಸ್ಪ್ರಿಂಕಲ್ ಮಾಡ್ಬೋದು. ನೋಡ್ರಿ, ಇದು ರೆಡಿ ಐತಿ. ಈ ರೀತಿ ಇದನ್ನು ತಯಾರಿಸಿ ಬಿಸಿ ಮಾಡಾಕಿಟ್ಟಿರೋ ಬಾಳ್ಗಿ ಒಳಗೆ ಇಟ್ಟು ಮುಂಚೆ 10 ನಿಮಿಷ ಹೈ ಫ್ಲೇಮ್ನಾಗ, ಆಮ್ಯಾಗ ಲೋ ಫ್ಲೇಮ್ನಾಗ ಒಂದು 20 ನಿಮಿಷ ಬೇಯಿಸ್ರಿ. ಅಂದ್ರೆ ಟೋಟಲ್ ಆಗಿ ಇದನ್ನು ಒಂದು ಅರ್ಧ ಗಂಟೆ ಬೇಯಿಸ್ರಿ. ಇದು ಪೂರ್ತಿ ಕವರ್ ಆಗಬೇಕು ಅಂಥ ಮುಚ್ಚಳ ಮುಚ್ಚ್ರಿ. ಮತ್ತು ಇದರ ಉಗ್ಗಿ ಹೊರಗೆ ಬರಬಾರ್ದು ಅಂತ ನಾನು ಒಂದು ಭಾರದ ವಸ್ತು ಇದ್ರ ಮ್ಯಾಗ ಇಟ್ಟೇನಿ. 30 ನಿಮಿಷ ಆದ್ಮ್ಯಾಗ ನಾನು ಇದನ್ನು ಚೆಕ್ ಮಾಡಾಕತ್ತೇನಿ. ನೋಡ್ರಿ, ಇದು ಮಸ್ತ್ ಉಬ್ಬೆತ್ತಿ, ಆದ್ರೆ ಒಳಗೆ ಇದು ಒಂದು ಸ್ವಲ್ಪ ಹಸಿ ಅನ್ಸಾಕತ್ತೈತಿ. ಇನ್ನೊಂದು 5ರಿಂದ 10 ನಿಮಿಷ ಇದನ್ನು ಬೇಯಿಸಿ ತಗೊಳ್ಳೋಣ. ಇನ್ನೊಂದು 10 ನಿಮಿಷ ಅಂದ್ರೆ ಟೋಟಲ್ ಆಗಿ ನಾನು ಇದನ್ನು 40 ನಿಮಿಷ ಬೇಯಿಸೇನಿ. ಈಗ ಮ್ಯಾಗಿನ ಸೈಡ್ ನೋಡ್ರಿ, ಇದು ಪೂರ್ತಿ ಡ್ರೈ ಆಗೈತಿ, ಕೈಗೆ ಸ್ವಲ್ಪನೂ ಅಂಟ್ಕೊಳಕತ್ತಿಲ್ಲ. ಇದನ್ನು ಒಳಗಿನ ಸೈಡ್ನು ಚೆಕ್ ಮಾಡೋಣ. ಪರ್ಫೆಕ್ಟ್ ನೋಡ್ರಿ, ಇದು ಒಳಗೂ ಚಂದಾಗ ಬೆಂದೈತಿ. ಗ್ಯಾಸ್ ಆಫ್ ಮಾಡಿ ಇದನ್ನ ಕೆಳಗಿಳಿವಿ ಆರಿದ ಮ್ಯಾಗ ಅನ್ಮೋಲ್ಡ್ ಮಾಡಬೇಕು. ಆದ್ರ ಮನ್ಯಾಗ ಹುಡುಗರಿದ್ರೆ ಇದು ಆರೋ ತನಕ ತಡ್ಯಾಕ ಆಗಂಗಿಲ್ಲ. ಕೇಕ್ ಯಾವಾಗ ಕೊಡ್ತಿ ತಿನ್ನಾಕ ಅಂತ ಕಾಡಿ ಕಾಡಿ ಇದು ಬಿಸಿ ಇರುವಾಗನ ಅನ್ಮೋಲ್ಡ್ ಮಾಡಿಸ್ಬಿಟ್ರು. ಎಡ್ಜಸ್ಗೆ ಒಂದು ಸ್ವಲ್ಪ ಅಂಟ್ಕೊಂಡಿತ್ತು. ನೀವು ಟೈಮ್ ಇದ್ರೆ ಇದನ್ನ ಆರಿಸಿನ ಅನ್ಮೋಲ್ಡ್ ಮಾಡ್ರಿ. ನೋಡ್ರಿ, ಈ ಸೈಡ್ ಪರ್ಫೆಕ್ಟಾಗಿ ಬಂದೈತಿ, ಆ ಸೈಡ್ ಒಂದು ಸ್ವಲ್ಪ ಅಂಟ್ಕೊಂಡೈತಿ. ಪರವಾಗಿಲ್ಲ, ಕೇಕ್ ಮಾತ್ರ ಸೂಪರ್ ಆಗಿ ಬಂದೈತಿ. ಇದ್ರ ಸ್ಪಾಂಜ್ ನೋಡ್ರಿ, ಒಳಗಿಂದ ನಿಮ್ಗೆ ತೋರಿಸ್ತೀನಿ. ಇದನ್ನ ಕಟ್ ಮಾಡಾಕ ಮನಸ್ಸಾಗಕತ್ತಿಲ್ಲ, ಅಷ್ಟು ಸ್ಪಾಂಜಿ ಆಗೈತಿ. ನೋಡ್ರಿ, ಹೊರಗಿನ ಸೈಡ್ ಮುಂಚೆ ನೋಡ್ರಿ, ಸೂಪರ್. ನೋಡ್ರಿ, ಇದ್ರಾಗ ನಾವು ತತ್ತಿ ಹಾಕಿಲ್ಲ, ಯಾವುದೇ ಥರದ ಹಿಟ್ಟು ಹಾಕಿಲ್ಲ.
ಆದರೂ ಎಷ್ಟು ಸ್ಪಾಂಜಿ ಆಗೈತಿ. ಇದನ್ನ ಒಳಗಿನ ಸೈಡ್ನು ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ. Wow, perfect. ಇದನ್ನ ನೋಡಿದ್ರೆ ಅನಿಸ್ತೈತೇನ್ರಿ ಇದನ್ನ ನಾವು ಹೆಸರು ಬ್ಯಾಳಿಯಿಂದ ಮಾಡೇವಂತ? ಗೊತ್ತೇ ಆಗಂಗಿಲ್ಲ. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಖಂಡಿತ ಒಂದ್ಸತಿ ಮಾಡ್ಕೊಂಡು ತಿನ್ರಿ. ಸೊ ಇವತ್ತಿನ ಈ ಹೆಸರು ಬ್ಯಾಳಿ ಕೇಕ್ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತಂತ ಅನ್ಕೊಂತೀನಿ. ರೆಸಿಪಿ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇದೇ ಥರದ ಮತ್ತಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ Shravani Adugemane ಯನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಯೂಸ್ಫುಲ್ ಸಿಹಿ ರೆಸಿಪಿ ಜೊತೆಗ. ಅಲ್ಲಿವರೆಗೂ ನಕ್ಕೊಂತೀರ್ರಿ, ತಿನ್ಕೊಂತೀರ್ರಿ, ಖುಷಿಯಾಗಿರ್ರಿ.